ಫಸ್ಟ್ ಟೈಮು ಹೊಸ ಥರದಲ್ಲಿ ಒಂದು ಕೇಕ್ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಬಾಣಲಿ ಬಿಸಿಗಿಟ್ಟಿದ್ದೀನಿ. ಕೇಕ್ ಬೇಯಿಸೋ ಪಾತ್ರೆಗೆ ಬೆಣ್ಣೆ ಹಚ್ಚಿಟ್ಟಿದ್ದೀನಿ. ಒಂದು ಲೋಟ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ. ಬೆಣ್ಣೆ ಗಟ್ಟಿ ಇತ್ತು ಅಂತ ಅದನ್ನು ಮೆಲ್ಟ್ ಮಾಡೋಕ್ಕೋಸ್ಕರ ಒಲೆ ಮೇಲೆ ಇಟ್ಟಿದ್ದೀನಿ. ಹಾಲು ಒಂದು ಲೋಟ ಇಟ್ಕೊಂಡಿದ್ದೀನಿ. ಮೊಸರು ಒಂದು ಐವತ್ತು ಗ್ರಾಮಷ್ಟು ಇಟ್ಕೊಂಡಿದ್ದೀನಿ. ಮೊಸರು ಹುಳಿ ಇಲ್ಲ. ಖರ್ಜೂರ ಮತ್ತು ಬಾಳೆಹಣ್ಣು, ಪಪಾಯ ತೊಗೊಂಡು ಹೊಸ ಥರದಲ್ಲಿ ಒಂದು ಕೇಕ್ ಮಾಡಬೇಕು ಅಂತ ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಬಾದಾಮಿ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ತೆಂಗಿನ ತುರಿನೂ ಇಟ್ಕೊಂಡಿದ್ದೀನಿ. ಎರಡು ಚಮಚ ಜೇನುತುಪ್ಪನೂ ಇಟ್ಕೊಂಡಿದ್ದೀನಿ. ನಾನು ಸಕ್ಕರೆ ಬೆಲ್ಲ ಎಲ್ಲ ಬಳಸ್ತಾ ಇಲ್ಲ. ಈನೋ ಸೋಡಾ ಪುಡಿನೂ ಇಟ್ಕೊಂಡಿದ್ದೀನಿ. ಬೇಕಿಂಗ್ ಪೌಡ್ರ್ ಇಲ್ಲದ ಕಾರಣ ಈನೋ ಬಳಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚೆರಿ ತೊಗೊಂಡು ಅದನ್ನು ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಫಸ್ಟ್ ಟೈಮ್ ಈ ಥರ ಪ್ರಯತ್ನ ಮಾಡ್ತಾಯಿದ್ದೀನಿ. ಏನಾದರೂ ಮಿಸ್ಟೇಕ್ ಆದರೂ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ಇದನ್ನೆಲ್ಲ ತರಿ ತರಿ ಮಾಡಿಕೊಂಡ ಆಗಿದೆ. ಮಧ್ಯೆ ಮಧ್ಯೆ ಇದು ಕೇಕ್ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ. ಬೆಣ್ಣೆ ಎಲ್ಲ ಕರಗಿದೆ. ಅದು ಬಿಸಿ ಇರೋದ್ರಲ್ಲೇ ಆ ಬೆಣ್ಣೆ ಎಲ್ಲ ಕರಗೋಗುತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನಾವು ಕೇಕೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಲ್ವ, ಆ ಪಾತ್ರೆಗೆ ಚೆರಿ ಇದು ತರಿ ತರಿ ಮಾಡಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೇಕ್ ಮಾಡೋದಕ್ಕೆ ಮೈದಾ, ಸಕ್ಕರೆ ಯಾವುದು ಬಳಸಿಲ್ಲ. ಮತ್ತು ಎಣ್ಣೆ ಬಳಸ್ಬೋದಿತ್ತು. ನಮ್ಮ ಮನೇಲಿ ಕಡಲೆಕಾಯಿ ಎಣ್ಣೆ ಇರೋದ್ರಿಂದ ಅದು ಸ್ಮೆಲ್ ಬರುತ್ತೆ ಅಂಥೇಳಿ ನಾನು ಬೆಣ್ಣೆ ಹಾಕಿದ್ದೀನಿ. ಇವಾಗ ಜಾರಿಗೆ, ಅದೇ ಜಾರಿಗೆ ಖರ್ಜೂರ, ಬಾಳೆಹಣ್ಣು, ಪಪಾಯ ಹಾಕ್ತಾಯಿದ್ದೀನಿ. ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನೆಲ್ಲ ಕೇಕ್ ಮಿಕ್ಸ್ ಮಾಡೋ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೇಕೆಲ್ಲ ಮಾಡೋದು ಚೆನ್ನಾಗಿ ಬರಬೇಕಂದ್ರೆ ಕಲಿಬೇಕು. ಕಲಿಯೋದಕ್ಕೆ ಪ್ರಯತ್ನ ಮುಖ್ಯ ಅಲ್ವಾ? ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೆಲ್ಟ್ ಆಗಿರೋ ಬೆಣ್ಣೆ ಹಾಕ್ತಾಯಿದ್ದೀನಿ. ಅದೊಂದು ಬೆಣ್ಣೆ ಒಂದು ನೂರು ಗ್ರಾಮಷ್ಟು ಹಾಕ್ತಾಯಿದ್ದೀನಿ. ಎಪ್ಪತ್ತೈದರಿಂದ ನೂರು ಗ್ರಾಮಷ್ಟು ಹಾಕ್ಬೋದು. ಇವಾಗ ಈ ಮಿಕ್ಸಿಗೇ ಒಂದು ಐವತ್ತು ಗ್ರಾಮ್ ಹುಳಿ ಇಲ್ಲದ ಮೊಸರು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನು ಬೇಕಿಂಗ್ ಸೋಡಾ, ಎರಡು ಟೀ ಸ್ಪೂನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಸ್ವೀಟಿಗೋಸ್ಕರ ಹಾಕ್ತಾಯಿರೋದು, ಕಡಿಮೆ ಆಗಬಾರ್ದು ಅಂತ. ಇದು ಬೇಕಿಂಗ್ ಪೌಡರ್, ಇದು ಅಡುಗೆ ಸೋಡಾ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ಪೂನ್ ದೊಡ್ಡದಿದೆ, ಹಾಗಾಗಿ ಚೂರು ಕಡಿಮೆ ಅಂತ ಕಾಣಿಸ್ತು. ಇವಾಗ ಎಲ್ರಿಗೂ ಕೇಕ್ ಮಾಡೋದು ಅಭ್ಯಾಸ ಆಗಿದೆ. ನಾನು ನನ್ನ ಕ್ರಮದಲ್ಲಿ ಈ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ನಾನು ತುಂಬ ಸರ್ತಿ ಕೇಕ್ ಮಾಡಿದ್ದೀನಿ. ಇವಾಗ ಈ ಮಿಶ್ರಣಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಜಾಯಿಕಾಯಿ, ಜಾಪತ್ರೆ ಮತ್ತು ಲವಂಗ ಚಕ್ಕೆ ಹಾಕಿದ್ದು ಸಕ್ಕರೆ ಜೊತೆ ಪುಡಿ ಮಾಡಿದ್ದು ಒಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ಕೊಳ್ಬೋದು. ಒಳ್ಳೆ ಪರಿಮಳ ಬರುತ್ತೆ, ಕೇಕ್ ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಕಿದ ಪದಾರ್ಥಗಳನ್ನೆಲ್ಲ ಎರಡು ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಿಕ್ಸ್ ಆದ ನಂತರ ಈ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ಬಾಂಬೆ ರವೆನ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಬೇಕು. ಒಂದೇ ಸರಿ ಹಾಕಿದರೆ ಗಂಟು ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೂರ್ತಿ ರವೆನೂ ಈ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸಣ್ಣ ಲೋಟದಲ್ಲಿ ಹುಳಿ ಇಲ್ಲದ ಮೊಸರು ತೊಗೊಂಡಿದ್ದೀನಿ. ಅದೊಂದು ಎಪ್ಪತ್ತೈದರಿಂದ ನೂರು ಗ್ರಾಮ್ ಅಷ್ಟು ಮೊಸರು ಆಗುತ್ತೆ ಅದು. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಚೆನ್ನಾಗಿ ನೆನಿಬೇಕು. ರವೆ ನೆನೆಯೋದು ತುಂಬ ಮುಖ್ಯವಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಲು ಹಿಡಿಸುತ್ತೆ. ನಿಧಾನಕ್ಕೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಈ ಕೇಕ್ ಮಿಶ್ರಣಕ್ಕೆ ನೂರೈವತ್ತರಿಂದ ಹತ್ತತ್ರ ಇನ್ನೂರು ಎಮ್ ಎಲ್ ಹಾಲು ಬೇಕಾಯಿತು. ರವೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಲು ಜಾಸ್ತಿ ಬೇಕಾಗಿರುತ್ತೆ. ತಗೊಂಡ ಹಾಲಿಗಿಂತ ಮತ್ತು ಸ್ವಲ್ಪ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ವಾ, ಅದೆಲ್ಲ ಪಪ್ಪಾಯದ್ದು ಕಲರ್. ಈ ಕ್ರಮದಲ್ಲಿ ಮಾಡಿದ ಕೇಕು ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ. ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಮತ್ತೊಮ್ಮೆ ಹೇಳ್ತಿದ್ದೀನಿ, ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ. ಕೊನೆಯಲ್ಲಿ ಸ್ವಲ್ಪ ಉಳಿದ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಏನೋ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಬೇಕಿಂಗ್ ಪೌಡ್ರ್ ಇಲ್ಲದ ಕಾರಣ ಮುಗ್ದೋಗಿರೋದು ಗೊತ್ತಿರಲಿಲ್ಲ, ಹಾಗಾಗಿ ಈನೋ ಹಾಕ್ತಾಯಿದ್ದೀನಿ. ಈನೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೂಡಲೇ ಬೇಕಿಂಗ್ ಟ್ರೇಗೆ ಹಾಕಬೇಕು. ಕಾದಿರುವ ಬಾಣಲೆಯಲ್ಲಿಟ್ಟು ಕೇಕ್ ಮಿಕ್ಸ್ಚರನ್ನು ಬೇಯಕ್ಕಿಡೋಣ. ಚೆನ್ನಾಗಿ ಕಾದಿದೆ ಬಾಣಲಿ. ಇದರಲ್ಲಿ ಇವಾಗ ಕೇಕ್ ಮಿಕ್ಸ್ಚರ್ ಇಡ್ತಾ ಇದ್ದೀನಿ. ಮತ್ತು ಕರೆಕ್ಟಾಗಿ ಇನ್ನು ಮತ್ತೊಂದು ಬಾಣಲಿಯನ್ನು ಇದ್ರ ಮೇಲೆ ಮುಚ್ತಾ ಇದ್ದೀನಿ. ಇದನ್ನಿವಾಗ ಮೂವತ್ತು ನಿಮಿಷಗಳ ಕಾಲ ಅಥವಾ ನಲ್ವತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಮೂವತ್ತು ನಿಮಿಷ ಆದಮೇಲೆ ಒಂದು ಸರಿ ಚೆಕ್ ಮಾಡಬೇಕು ಬೆಂದಿದೆಯಾ ಅಂತ. ಬೆಂದಿಲ್ಲ ಅಂದರೆ ಮತ್ತೆ ಹತ್ತು ನಿಮಿಷ ಇಡಬೇಕಾಗಿ ಬರುತ್ತೆ.
ಮತ್ತು ಸ್ವಲ್ಪ ಕೇಕ್ ಮಿಕ್ಸ್ಚರ್ ಉಳಿದಿತ್ತು, ಅದನ್ನು ಈ ಸಣ್ಣ ಪಾತ್ರೆಗೆ ಹಾಕಿ ಚಿಕ್ಕ ಕುಕ್ಕರಲ್ಲಿ ಹಾಗೆ ಉಪ್ಪೇನು ಹಾಕಿಲ್ಲ, ಅದಕ್ಕೆ ಹಾಗೆ ಸ್ಟ್ಯಾಂಡ್ ಹಾಕಿ ಅದರಲ್ಲಿ ಇಡ್ತಾ ಇದ್ದೀನಿ.
ಕೇಕಿಗೆ ಮೇಲ್ಗಡೆ ಡೆಕೋರೇಷನ್ ಅಂತ ಹೇಳಿ ಬಾದಾಮಿ ಕಟ್ ಮಾಡಿದ್ದು ಮತ್ತು ತೆಂಗಿನಕಾಯಿ ತುರಿಯನ್ನು ಉದುರಿಸ್ತಾ ಇದ್ದೀನಿ. ಬಾಣಲೆ ಮುಚ್ಚಿದ ಮೇಲೆ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು.
ಮೂವತ್ತು ನಿಮಿಷ
ಆದಮೇಲೆ ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಒಂದು ಚಾಕು ಇಲ್ಲ ಅಂದರೆ ಒಂದು ಕಡ್ಡಿಯನ್ನು ಮಧ್ಯದಲ್ಲಿ ಹಾಕಿ ಚುಚ್ಚಿದ್ ನೋಡಿದರೆ ಗೊತ್ತಾಗುತ್ತೆ. ಹಿಟ್ಟು ಚಾಕುಗೆ ಅಂಟ್ಕೊಂಡಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಮೂವತ್ತು ನಿಮಿಷ ಆಗಿತ್ತು, ನೋಡಿದೆ ಕೇಕು ಮಧ್ಯದಲ್ಲಿ ಹಾಗೆ ಹಸಿ ಹಸಿ ಇತ್ತು, ಬೆಂದಿರಲಿಲ್ಲ. ಇನ್ನೂ ಹತ್ತು ನಿಮಿಷಗಳ ಕಾಲ ಮುಚ್ಚಿಡಬೇಕಾಗಿ ಬರುತ್ತೆ. ಲೋ ಫ್ಲೇಮಲ್ಲೇ ಇರಬೇಕು. ಚಿಕ್ಕ ಕುಕ್ಕರಲ್ಲಿ ಇಟ್ಟಿದ್ನಲ್ವ, ಅದನ್ನು ನೋಡಿದೆ, ಅದು ಬೆಂದಿತ್ತು. ಹಿಟ್ಟೇನು ಚಾಕುಗೆ ಅಂಟ್ಕೊಂಡಿರಲಿಲ್ಲ. ಅದು ಪ್ಯಾನ್ ಕೇಕ್ ಆ ಸೈಜಿಗಿತ್ತು, ಬೇಗ ಬೆಂದಿದೆ.
ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಬಾಕ್ಸಿಗೆಲ್ಲ ಹಾಕ್ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಬಂದು ಯಾರಾದರೂ ದೊಡ್ಡವರಿಂದ ಚಿಕ್ಕವರು, ಚಿಕ್ಕವರಿಂದ ದೊಡ್ಡವರು ಎಲ್ಲ ಆರಾಮಾಗಿ ಈ ಕೇಕ್ ತಿನ್ಬೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟ್ ಕೇಕಲ್ಲಾದ ಮಿಸ್ಟೇಕ್ಗಳನ್ನು ಫಸ್ಟ್ ಹೇಳ್ತಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದ್ರಿಂದ ಇದಕ್ಕೆ ನಾನು ಪಪಾಯ ಹಣ್ಣು ಹಾಕಿದ್ದು ಜಾಸ್ತಿ ಆಯಿತು.
ಒಂದು ಪಪಾಯ ಹಣ್ಣು ಅರ್ಧ ಹಾಕ್ಕೊಳ್ಬೇಕಿತ್ತು, ಇಲ್ಲ ಅಂದರೆ ರವೆ ಕಾಲು ಲೋಟ ಜಾಸ್ತಿ ಹಾಕ್ಕೊಳ್ಬೇಕಿತ್ತು. ಹಾಗಾಗಿ ಅದೊಂದು ಮಿಸ್ಟೇಕ್ ಆಗಿ ಸ್ವಲ್ಪ ಕೇಕು ಮೆತ್ತಗಾಗಿದೆ. ಮತ್ತು ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಬೇಕಾದರೆ ಬೆಲ್ಲನೂ ಸೇರಿಸ್ಕೊಳ್ಬೋದಿತ್ತು, ನಾನು ಹಣ್ಣೆಲ್ಲ ಹಾಕಿದ ಕಾರಣ ಹಾಕಲಿಲ್ಲ. ಮತ್ತೊಂದು ಮಿಸ್ಟೇಕು, ಕೇಕು ತಣ್ಣಗಾದ ಮೇಲೆ ಒಂದು ಒದ್ದೆ ಟವಲ್ನ ಮುಚ್ಚಬೇಕು. ನಾನು ಬಿಸಿ ಇರುವಾಗನೇ ಮುಚ್ಚಿದೆ, ಅದು ಸ್ವಲ್ಪ ತೊಂದರೆ ಆಯಿತು. ಮತ್ತೊಂದು, ಕೇಕನ್ನು ಚೆನ್ನಾಗಿ ತಣ್ಣಗಾದ ಮೇಲೇ ಕಟ್ ಮಾಡಬೇಕು. ನಾನು ಬಿಸಿಯಲ್ಲಿ ಕಟ್ ಮಾಡಿದೆ, ಅದು ನಾನು ಮಾಡಿದ ಮೂರನೇ ಮಿಸ್ಟೇಕು. ಈ ರೀತಿ ಕಾರಣಗಳಾಗಿದೆ. ಬಾಕಿ ಎಲ್ಲ ರೀತಿಯಲ್ಲೂ ಕೇಕ್ ಚೆನ್ನಾಗಿ ಬಂದಿತ್ತು. ಪಪಾಯ ಹಣ್ಣನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲದ ಪುಡಿ ಹಾಕಿದರೂ ಆಗಿರೋದು. ವಿಡಿಯೋ ನೋಡೋವರಿಗೆ ಈ ಕೇಕ್ ಮಾಡಿದ ಕ್ರಮ ಇಷ್ಟವಾಗಿದ್ದರೆ ಕಮೆಂಟ್ ಸೆಕ್ಷನ್ನಿನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ಸರಿನಾ ತಪ್ಪು ಕಮೆಂಟ್ ಹಾಕಿ. ನಾವು ಮನೇಲಿ ಏನೇ ಮಾಡಿದರೂ ನಮ್ಗೆ ಆತುರ ಜಾಸ್ತಿ. ಈ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದ ಹೇಳ್ತಾ, respect you all, take care, bye, see you in next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು.